ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಈ 2025 ಈ ಹೊಸ ಆಂಗ್ಲನಾಮ ಸಂವತ್ಸರದಲ್ಲಿ ವೃಷಭ ರಾಶಿಯವರಿಗೆ ಆಗುವಂತಹ, ನಡೆಯುವಂತಹ, ಅವರು ನೋಡುವಂತಹ ಒಂದು ಪ್ರಧಾನ ಘಟನೆಗಳನ್ನು ನಾವು ಈ ವಿಡಿಯೋದಲ್ಲಿ ಹೇಳೋಣ. ಯಾವ ಘಟನೆಗಳನ್ನು, ಯಾವ ಸಾನುಕೂಲವಾದಂತಹ ಅಂಶಗಳು, ಯಾವ ಪರಿಹಾರಗಳು ಮಾಡ್ಕೋಬೇಕು ಅನ್ನುವುದನ್ನು ನಾವು ಈ ವಿಡಿಯೋದಲ್ಲಿ ಹೇಳೋಣ. ಮುಂಚಿತವಾಗಿ ಈ ವೃಷಭ ರಾಶಿ ಜಾತಕರಿಗೆ ಅಧಿಪತಿ ಶುಕ್ರನಾಗಿರ್ತಾನೆ. ಶುಕ್ರ ಅಧಿಪತಿ ಆಗಿರುವಂತಹ ವೃಷಭ ರಾಶಿ ಈ ವರ್ಷದ ಅದೃಷ್ಟ ರಾಶಿಗಳಲ್ಲಿ ಪ್ರಥಮ ರಾಶಿಯಾಗಿರುತ್ತೆ. ಒಳ್ಳೆಯ ಶುಭ ಫಲಗಳನ್ನು ಕೊಡುವಂತಹ, ಒಳ್ಳೆಯ ಅನುಕೂಲ ಅಂಶಗಳನ್ನು ಮತ್ತು ಧನಾಗಮನವನ್ನು ಸೂಚಿಸುವಂತಹ ನಕ್ಷತ್ರ ಶುಕ್ರನು ಅನುಕೂಲನಾಗಿ ನಿಮಗೆ ಎಲ್ಲ ತರವಾದಂತಹ ಯೋಗಗಳನ್ನು ಕೊಡುವಂತಹ ವರ್ಷ. ಹಾಗೆ ಈ ವರ್ಷದಲ್ಲಿ 4 ಪ್ರಧಾನ ಗ್ರಹಗಳು ತಮ್ಮ ಗ್ರಹ ಸ್ಥಿತಿಯನ್ನ, ಸಂಚಾರವನ್ನು ಬದಲಾಯಿಸುತ್ತಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ಮೊದಲನೆಯದಾಗಿ ಶನಿ ಮಾರ್ಚ್ 29ರಿಂದ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ ಮತ್ತು ಈ ರಾಹು, ಕೇತು ಮತ್ತು ಗುರು ತಮ್ಮ ಸಂಚಾರವನ್ನು ಬದಲಾಯಿಸುತ್ತಾ ದ್ವಾದಶ ರಾಶಿಗಳಲ್ಲಿ ತಮ್ಮ ಪ್ರಭಾವವನ್ನು ಬೀರಿಸುತ್ತಾ ಇದೆ. ಆದ್ದರಿಂದ ಲಾಭ ಹೊಂದುವಂತಹ ಅದೃಷ್ಟ ರಾಶಿಯಾದಂತಹ ಈ ವರ್ಷ ವೃಷಭ ರಾಶಿಯವರು ತಾವು ನೋಡುವಂತಹ, ತಾವು ತಮಗೆ ಎದುರಾಗುವಂತಹ ಘಟನೆಗಳು ಏನು ಅನ್ನುವುದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ, ನಿಮಗೆ ಮೊದಲನೇ ಪಾಯಿಂಟ್ ನೋಡಿದ್ರೆ ಈ ಶನೈಶ್ಚರ ಶನಿ ಭಗವಾನ ಬಂದು ಏಪ್ರಿಲ್ 10ರಿಂದ ನಿಮಗೆ ಲಾಭ ಸ್ಥಾನಕ್ಕೆ ಬರ್ತಾ ಇದ್ದಾನೆ, ಅದೃಷ್ಟ ಸ್ಥಾನಕ್ಕೆ ಬರ್ತಾ ಇದ್ದಾರೆ. 11ನೇ ಮನೆಯಲ್ಲಿ ಏಕಾದಶ ಭಾವದಲ್ಲಿರುವಂತಹ ಶನೈಶ್ಚರ ನಿಮ್ಮ ಮನೆಯನ್ನು ನೋಡ್ತಾ ಇದ್ದಾನೆ ನೇರವಾಗಿ. ಆ ಕಾರಣದಿಂದ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಯಾವುದೇ ತೊಂದರೆಗಳು ಏಪ್ರಿಲ್ ಮಾಸದಿಂದ ವೃಷಭ ರಾಶಿಯವರಿಗೆ ಇರಲ್ಲ. ಯಾವುದೋ ಒಂದು ರೂಪದಲ್ಲಿ, ಯಾವುದೋ ಒಂದು ಮಾರ್ಗಗಳಲ್ಲಿ ನಿಮಗೆ ಧನಾದಾಯ, ಧನಾಗಮನ, ಆಕಸ್ಮಿಕ ಧನ ಪ್ರಾಪ್ತಿ ಅನ್ನೋದನ್ನ ನೀವು ಕಾದು ನೋಡಬಹುದು. ಉದ್ಯೋಗದಲ್ಲಿ ಲಾಭ, ಉದ್ಯೋಗಗಳಲ್ಲಿ ಯಾರಾದರೂ ನಿರುದ್ಯೋಗಿಗಳು ಉದ್ಯೋಗಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ರೆ ಅಂಥವರಿಗೆ ಉನ್ನತ ಮಟ್ಟದ ಅತ್ಯುತ್ತಮವಾದಂತಹ ಉದ್ಯೋಗವನ್ನು ಪಡೆಯುವಂತಹ ಯೋಗ ಧನಯೋಗ ಅಂತ ತೋರಿಸ್ತಾ ಇದೆ. ಅತ್ಯುತ್ತಮ ಧನಯೋಗ. ನೀವು ಮಾಡುವಂತಹ ವೃತ್ತಿ ವ್ಯಾಪಾರಗಳಲ್ಲಿ, ವ್ಯವಹಾರಗಳಲ್ಲಿ ಅತ್ಯುತ್ತಮವಾದ ಧನಪ್ರಾಪ್ತಿ ಮತ್ತು ಪದೋನ್ನತಿಗಳು, ಪ್ರಮೋಷನ್ ಸಿಗುವಂತಹ ಸಾಧ್ಯತೆ.
ಈ ಶನಿ ಲಾಭಸ್ಥಾನದಲ್ಲಿ ಬರುವ ಕಾರಣದಿಂದ ನಿಮ್ಮ ವೃತ್ತಿಗಳಲ್ಲಿ ಪ್ರಮೋಷನ್ಸು ಮತ್ತು ಪ್ರಮೋಷನ್ಸ್ ಮುಖಾಂತರ ವಿದೇಶಿಯಾನ ಅನ್ನುವುದು ಸೂಚಿಸ್ತಾ ಇದೆ. ಸೊ ಆ ಕಾರಣದಿಂದ ಉತ್ತಮವಾದಂತಹ ಆದಾಯವನ್ನು ನೀವು ಈ ವರ್ಷ ಪಡಿತಾ ಇದ್ದೀರಾ ವೃಷಭ ರಾಶಿ ಜಾತಕರು. ಇನ್ನು ಎರಡನೇ ವಿಷಯ ಬಂದು, ಎರಡನೇ ಘಟನೆ ಯಾವುದಪ್ಪ ಅಂದರೆ, ಶುಕ್ರ ನಿಮ್ಮ ದಶೆಯನ್ನ, ನಿಮ್ಮ ದಿಕ್ಕನ್ನ, ನಿಮ್ಮ ಜೀವನವನ್ನ ಬದಲಾಯಿಸುವಂತಹ ಗ್ರಹ ಈ ವರ್ಷ ನಿಮಗೆ ಶುಕ್ರನಾಗಿರ್ತಾನೆ. ನಿಮ್ಮ ರಾಶ್ಯಾಧಿಪತಿ ರಾಹು ಜೊತೆ ಸೇರಿ ನಿಮಗೆ ಈ ವೃತ್ತಿ ಉದ್ಯೋಗಗಳಲ್ಲಿ ಅತ್ಯಂತ ಅನುಕೂಲವಾದಂತಹ ಪರಿಸ್ಥಿತಿಗಳನ್ನು ನಿಮಗೆ ತಂದುಕೊಡ್ತಾ ಇದ್ದಾನೆ. ಅತ್ಯಂತ ಸಾನುಕೂಲವಾದಂತಹ ಪರಿಸ್ಥಿತಿಗಳನ್ನು ನಿಮಗೆ ತಂದುಕೊಡ್ತಾ ಇದ್ದಾರೆ. ಈ ವರ್ಷ ಮುಖ್ಯವಾಗಿ ವೃಷಭ ರಾಶಿಯವರು ಪ್ರೀತಿ ಪ್ರೇಮ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಿಗೆ ಒಳಗಾಗುವುದು ಮತ್ತು ಭಾವನೆಗಳು ನಿಮ್ಮಲ್ಲಿ ಹುಟ್ಟುವುದು, ನಿಮ್ಮ ಪ್ರೀತಿಸಿದವರ ಮನಸ್ಸನ್ನು ಗೆಲ್ಲಲು ಅವರಿಗೆ ಪ್ರಪೋಸ್ ಮಾಡೋದಾಗಿರಲಿ, ಅವರ ಒಪ್ಪಿಗೆ ಪಡೆಯೋದಾಗಿರಲಿ, ಅವರೊಂದಿಗೆ ನೀವು ಒಳ್ಳೆಯ ಸಂಬಂಧ ಬಾಂಧವ್ಯವನ್ನು ಮತ್ತು ವಿವಾಹಕ್ಕೆ ನೀವು ಅವರ ಜೊತೆ ಆಗುವುದು, ಮುಂದೆ ನಡೆಯುವುದು. ಆ ಕಾರಣದಿಂದ ಪ್ರೀತಿ ಪ್ರೇಮ ವ್ಯವಹಾರಗಳಿಗೆ ಅತ್ಯಂತವಾದಂತಹ ಅನುಕೂಲವಾಗಿರುತ್ತೆ ವೃಷಭ ರಾಶಿ ಜಾತಕರಿಗೆ. ಮತ್ತೆ ಈ ಕಾರಣಕ್ಕಾಗಿ ನೀವು ಸ್ವಲ್ಪ ವಿಪರೀತವಾದಂತಹ ಖರ್ಚು ಮಾಡಬೇಕಾಗುತ್ತೆ ಗಿಫ್ಟ್ಗಳಿಗೋಸ್ಕರ, ಇಲ್ಲ ಅವ್ರಿಗೆ ಕೊಡುವಂತಹ ಗಿಫ್ಟ್ ಟ್ರಿಪ್ಗಳಿಗೋಸ್ಕರ, ಯಾತ್ರೆಗಳಿಗೋಸ್ಕರ ನೀವು ಮಾಡುವಂತಹ ಪ್ಲಾನಿಂಗ್ಸ್ ಏನಾದರೂ ಇದ್ದರೆ ಆ ತರಹದ ವಿಷಯಗಳಲ್ಲಿ ತುಂಬ ಖರ್ಚನ್ನು ನೀವು ಮಾಡಲು ಈ ವರ್ಷದಲ್ಲಿ ಅನುಕೂಲ ಮಾಡಿಕೊಡ್ತಾ ಇದೆ. Because ಶುಕ್ರ ಬಂದು ರಾಹು ಜೊತೆ ಇದ್ದು ಈ ಥರ ಘಟನೆಗಳನ್ನು ನಿಮ್ಮ ಈ ವರ್ಷ ನಿಮ್ಮ ಜೀವನದಲ್ಲಿ ಕಾಣಬಹುದು. ಇನ್ನು ಮೂರನೇ ಘಟನೆ ಯಾವುದಪ್ಪ ಅಂದರೆ, ಮೇ 15 ನಂತರ ಬೃಹಸ್ಪತಿ ಗುರುಗ್ರಹ ಬಂದು ಎರಡನೇ ಸ್ಥಾನಕ್ಕೆ ದ್ವಿತೀಯ ಭಾವದಲ್ಲಿ ಬಂದು ಈ ವಿದ್ಯಾರ್ಥಿಗಳು ಯಾರಾದರೂ ವಿದ್ಯಾರ್ಥಿಗಳಿದ್ದರೆ ಈ ಸಾಹಸೋಪೇತವಾದ ಕ್ರೀಡೆಗಳಲ್ಲಿ ಇಲ್ಲ ಸ್ಪೋರ್ಟ್ಸ್ ಮತ್ತು ಗೇಮ್ಸಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನು ಕಾಣಿಸಬಹುದು. ಅತ್ಯುತ್ತಮ ಕೀರ್ತಿಯನ್ನು ಮತ್ತು ಬಹುಮಾನಗಳನ್ನು, ಆ ಬಹುಮಾನಗಳ ಮುಖಾಂತರ ಧನಾಗಮನವನ್ನು ಈ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ತಾ ಇದೆ. ನಿಮಗೆ ಆಕಸ್ಮಿಕವಾಗಿ ಯಾವುದೋ ಒಂದು ರೀತಿಯಲ್ಲಿ ಧನಪ್ರಾಪ್ತಿಯಾಗುವುದು, ಇಲ್ಲ ಅದು ಆಕಸ್ಮಿಕವಾಗಿ ಅಂದರೆ ನೀವು ಯಾವುದಾದ್ರೂ ಇನ್ಶೂರೆನ್ಸ್ ಮಾಡಿರ್ಬೋದು, ಇಲ್ಲ ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು, ಅದು ಈಗ ಕ್ಲೈಮ್ ಮಾಡ್ಕೊಳ್ಳೋದು, ಇಲ್ಲ ಅಂದರೆ ಅದನ್ನು ಇದು ಮೆಚ್ಯೂರಿಟಿ ಪೀರಿಯಡ್ ಮುಗಿದು ನಿಮ್ಮ ಕೈಗೆ ದುಡ್ಡು ಸೇರುವುದು ಅನ್ನುವುದು ನಿಮಗೆ ಮೇ 15 ನಂತರ ಕಾಣಿಸ್ತಾ ಇದೆ. ಇನ್ನು ಆರೋಗ್ಯ ವಿಷಯದಲ್ಲಿ ಈ ಸಮಯದಲ್ಲಿ ನೀವು ಸ್ವಲ್ಪ ಆರೋಗ್ಯದ ವಿಷಯದಲ್ಲಿ ನೀವು ಹುಷಾರಾಗಿರಬೇಕು. ಮುಖ್ಯವಾಗಿ ಈ ಮಸಾಲ, ಸ್ಪೈಸಿ, ಫ್ರೈಡ್ ರೈಸ್ ಮತ್ತು ಹೊರಗಡೆ ಸ್ಟ್ರೀಟ್ ಫುಡ್ಡು, ಈ ತರಹ ಫುಡ್ಡನ್ನು ನೀವು ಎಷ್ಟು ಅವಾಯ್ಡ್ ಮಾಡಿದ್ರೆ ಅಷ್ಟು ಒಳ್ಳೆಯದು. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡೋದು ಒಳ್ಳೆಯದು. ಇನ್ನು ರಾಹು ದಶಮ ಸ್ಥಾನದಲ್ಲಿ ಬಂದು ನಿಮ್ಮ ಈ ರಾಹು ಮುಖ್ಯವಾಗಿ ಏನು ಚೇಂಜಸ್ ಬೇಕು ಅಂದ್ಕೊಳ್ತಾನೆ. ರಾಹು ಅಂದ್ರೆ ಚೇಂಜಸ್, ಯಾವುದೋ ಒಂಥರ ಚೇಂಜಸ್. ಯಾವ ಥರ ಚೇಂಜಸ್? ನೀವು ಏನಾದರೂ ಉದ್ಯೋಗಗಳು ಮಾಡ್ತಾ ಇದ್ರೆ ಬೇರೆ ಉದ್ಯೋಗಕ್ಕೆ ಹೋಗೋಣ, ಇಲ್ಲ ವೃತ್ತಿಯಲ್ಲಿ ನಿಮ್ಮ ಉದ್ಯೋಗದಲ್ಲಿ ಒಂದು ಪ್ರಾಜೆಕ್ಟ್ಲಿಂದ ಮತ್ತೊಂದು ಪ್ರಾಜೆಕ್ಟ್ಗೆ, ಇಲ್ಲ ಒಂದು ಟೀಮ್ಲಿಂದ ಮತ್ತೊಂದು ಟೀಮ್ಗೆ, ಒಂದು ಬ್ರಾಂಚಿಂದ ಮತ್ತೊಂದು ಬ್ರಾಂಚ್ಗೆ, ಈ ಥರ ಚೇಂಜಸ್ಸನ್ನು ತರ್ತಾ ಇದ್ದಾರೆ. ನಿಮ್ಮ ಸ್ಥಾನ ಬದಲಾವಣೆ ಆಗಿರ್ಬೋದು, ಉದ್ಯೋಗ ಬದಲಾವಣೆ ಆಗಿರ್ಬೋದು, ನೀವು ಮಾಡ್ತಾ ಇರುವಂತಹ ಈ ಡಿಸಿಗ್ನೇಷನಲ್ಲಿ ಬದಲಾವಣೆ ಆಗಿರ್ಬೋದು. ಆ ತರಹ ಶುಭ ಬದಲಾವಣೆಗಳನ್ನು, ಪಾಸಿಟಿವ್ ಆಸ್ಪೆಕ್ಟ್ಸನ್ನ ನಿಮಗೆ ಚೇಂಜಸ್ ಆಗಿ ಕೊಡ್ತಾ ಇದ್ದಾನೆ ರಾಹು. ಇನ್ನು ಮತ್ತೊಂದು ವಿಷಯ, ಸಂತಾನದ ವಿಷಯದಲ್ಲಿ ಮೇ 18ರ ನಂತರ ಕೇತು ಬಲವಾಗಿರ್ತಾನೆ, ಕೇತು ಅನುಗ್ರಹ ಇದೆ. ಆ ಕಾರಣದಿಂದ ಸಂತಾನದ ಬಗ್ಗೆ ನಿಮಗೆ ಚಿಂತೆ ಅವಶ್ಯಕತೆ ಇಲ್ಲ. ಸಂತಾನದ ಬಗ್ಗೆ ನೀವು ಕೆಲವಷ್ಟು ಸಿಹಿ ಸುದ್ದಿಗಳನ್ನು ಕೇಳುವಂತಹ ಉತ್ತಮ ಸಂತಾನ ಪ್ರಾಪ್ತಿಯನ್ನು ನೀವು ಕಾಣಬಹುದು. ಮತ್ತೊಂದು, ಈ ರಾಹು ದಶಮದಲ್ಲಿ ಇರುವ ಕಾರಣದಿಂದ ದಶಮ ರಾಹು ನಿಮಗೆ ಒಳ್ಳೆಯ ಪ್ರಾಪರ್ಟಿ ಯೋಗವನ್ನು ಕೊಡ್ತಾ ಇದ್ದಾನೆ. ಪ್ರಾಪರ್ಟಿ ತಗೋಬಹುದು, ಮತ್ತೆ ನಿಮ್ಗಿರುವಂತಹ ಪ್ರಾಪರ್ಟಿನ ಹೆಚ್ಚಿನ ಲಾಭಕ್ಕೆ ಮಾರುವುದು, ಮತ್ತು ವಿದೇಶಿಗೆ ಸಂಬಂಧಪಟ್ಟಿರುವಂತಹ ವ್ಯಾಪಾರಗಳಲ್ಲಿ ವಿಸ್ತರಣೆ ಮಾಡುವುದು, ಮತ್ತೆ ಈ ನೀವು ವಾಸ ಮಾಡ್ತಾ ಇರೋ ನಿಮ್ಮ ಉದ್ಯೋಗ ರೀತಿ ಆಗಿರ್ಬೋದು, ವ್ಯಾಪಾರ ರೀತಿ ಆಗಿರ್ಬೋದು, ವ್ಯವಹಾರಗಳ ಮುಖಾಂತರ ನೀವು ಇರುವಂತಹ ಮನೆಯಿಂದ ದೂರವಾಗಿ ವಾಸಿಸುವುದು, ಅಂದರೆ ನಿಮ್ಮ ಜನ್ಮಸ್ಥಳದಿಂದ ದೂರವಾಗಿ ಬಿಸ್ನೆಸ್ ಮಾಡ್ತಾ ಇರ್ಬೋದು, ಉದ್ಯೋಗ ಮಾಡ್ತಾ ಇರ್ಬೋದು, ವ್ಯವಹಾರ ಮಾಡ್ತಾ ಇರ್ಬೋದು. ಈ ದೂರವಾಗಿ ವಾಸಿಸುವಂತಹ ನಿಮಗೆ ಚೇಂಜಸ್ನ ಮಾರ್ಪುಗಳ, ಈ ಬದಲಾವಣೆಗಳನ್ನು ನಿಮಗೆ ರಾಹು ತರ್ತಾ ಇದ್ದಾರೆ. ಆ ಕಾರಣದಿಂದ ನಿಮಗೆ ಒಳ್ಳೆಯ, ನಿಮ್ಮ ತಂದೆಯಿಂದ ತುಂಬ ಪ್ರೋತ್ಸಾಹ ಇರುತ್ತೆ. ನೀವು ಯಾವುದೇ ವಿಷಯದ ಬಗ್ಗೆ ಆಸಕ್ತಿ ಇದೆಯೋ ನಿಮ್ಮ ಕುಟುಂಬಿಕರ ಪ್ರೋತ್ಸಾಹ ಇರುತ್ತೆ, ಎಂಕರೇಜ್ಮೆಂಟ್ ಇರುತ್ತೆ. ಆ ಕಾರಣದಿಂದ ನೀವು ಅಂದ್ಕೊಂಡಿರೋ ವಿಷಯಗಳನ್ನು ನೀವು ಚಾಚೂ ತಪ್ಪದೆ ಪಾಲಿಸ್ತೀರಾ. ಚಾಚೂ ತಪ್ಪದೆ ನೀವು ಅಂದ್ಕೊಂಡಿರೋ ವಿಷಯಗಳನ್ನು ನೀವು ಕೈ ಹಿಡಿದು ಯಶಸ್ಸಿನ ಕಡೆಗೆ ಹೋಗ್ತೀರಾ. ಇನ್ನು ಈ ವರ್ಷ ನೀವು ಮಾಡ್ಕೊಳ್ಳೋ ಪರಿಹಾರಗಳ ಬಗ್ಗೆ ನೋಡಿದ್ರೆ, ಗುರುವನಿಗೆ ಬಗ್ಗೆ, ಗುರು ಗ್ರಹಕ್ಕೆ ಬಗ್ಗೆ, ಬೃಹಸ್ಪತಿ ಬಗ್ಗೆ ಸ್ವಲ್ಪ ನೀವು ಈ ವರ್ಷ ನೀವು ಗುರುಗ್ರಹ ಆರಾಧನೆ ಮಾಡುವುದು, ಗುರು ಜಪ ಮಾಡುವುದು, ಗುರುವಾರದ ದಿನ ಸ್ವಲ್ಪ ನಿಯಮ ನಿಷ್ಠೆಯಿಂದ ಗುರು ರಾಘವೇಂದ್ರ ಸ್ವಾಮಿಯ ಪೂಜೆ ಮಾಡೋದ್ರಿಂದ ಮತ್ತಷ್ಟು ಲಾಭವನ್ನು ಪಡೆಯಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.